Episode 124. ಅಲ್ಲಿರೋಳು ನಿತ್ಯ, ಇಲ್ಲಿರೋಳು ದಿವ್ಯ. ಶರತ್ ಮತ್ತು ನಿತ್ಯ ಅವ್ರ ಮನೆಗೆ ಬಂದು ತಲುಪಿದ್ರು. ಮನೆಯೊಳಗಡೆ ಕಾಲಿಡ್ತಿದ್ದಂತೆ ಆಟ ಆಡ್ತಿದ್ದ ಪುಟಾಣಿ ಚಿರು ನಿತ್ಯನ ನೋಡಿ ನಿತ್ಯ ಡಾರ್ಲಿಂಗ್ ಅಂತ ಓಡ್ ಹೋಗಿ ತಪ್ಕೊಳ್ತು. ನಿತ್ಯ ಪುಟಾಣಿ ಚಿರುನ ಅಪ್ಪಿ ಮುದ್ದಾಡ್ತಾಳೆ. ಪುಟಾಣಿ ಚಿರು, ನಿತ್ಯ ಡಾರ್ಲಿಂಗ್ ನಾನು ನಿನ್ನ ಜೊತೆ ಮಾತಾಡಲ್ಲ, ನಾನು ನಿನ್ನ ಜೊತೆ ಟೂ ಅಂತ ಹೇಳ್ತು. ನಿತ್ಯ, ಯಾಕೋ ಪುಟಾಣಿ, ನಾನೇನು ಮಾಡಿದೆ, ಯಾಕೆ ನಾನು ಮುದ್ದು ಮರಿ ನಿತ್ಯ ಡಾರ್ಲಿಂಗ್ ಜೊತೆ ಟೂ ಬಿಟ್ಟಿದೆ ಅಂತ ಕೇಳಿದ್ಲು. ಪುಟಾಣಿ ಚಿರು, ಮತ್ತೆ ನಿತ್ಯ ಡಾರ್ಲಿಂಗ್ ನನ್ನನ್ನೇ ಬಿಟ್ಟು ಇಷ್ಟು ದಿನ ಎಲ್ಲಿ ಹೋಗಿತ್ತು, ಅದಕ್ಕೆ ನಿನ್ನ ಜೊತೆ ನಾನು ಟೂ ಅಂತು. ನಿತ್ಯ, ನಿತ್ಯ ಡಾರ್ಲಿಂಗ್ ಇನ್ಮೇಲೆ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಕಂದ, ಪ್ರಾಮಿಸ್ ಆಯಿತಾ ಅಂದ್ಲು. ಪುಟಾಣಿ ಖುಷಿಯಿಂದ ಅವಳನ್ನ ತಪ್ಕೊಂಡು ಕೆನ್ನೆಗೆ ಮುತ್ತು ಕೊಡ್ತು. ಮನೆಯವರೆಲ್ಲ ಅವ್ರು ಹೇಳ್ದು ಕೇಳಿ ಏಕಾಏಕಿ ಮನೆಗೆ ಎಂಟ್ರಿ ಕೊಟ್ಟಿದ್ದು ಸ್ವಲ್ಪ ಆಶ್ಚರ್ಯವನ್ನು ಉಂಟು ಮಾಡಿತ್ತು. ಅಜ್ಜಿ, ಏನಪ್ಪ ಶರತ್ ಇಷ್ಟು ಬೇಗ ಬಂದ್ಬಿಟ್ರಾ, ಬರ್ತೀವಿ ಅಂತ ಒಂದು ಫೋನ್ ಕೂಡ ಮಾಡದೆ ಬಂದ್ಬಿಟ್ಟಿದ್ದೀರಾ, ಏನಾದರೂ ಸಮಸ್ಯೆ ಆಯಿತಾ ಅಂತ ಕೇಳಿದ್ರು. ಚಂದ್ರಶೇಖರ್, ಅಮ್ಮ ಅವ್ರು ಈಗಷ್ಟೇ ಬಂದಿದ್ದಾರೆ, ಒಂದೇ ಸಮ ಪ್ರಶ್ನೆ ಮಾಡ್ತಾ ಇದೆಯಲ್ಲ. ಶರತ್, ನಿತ್ಯ ನೀವು ಹೋಗ್ರಪ್ಪ, ಒಳಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬನ್ನಿ, ಅದ್ರ ಬಗ್ಗೆ ಆಮೇಲೆ ಮಾತಾಡಿದರೆ ಆಯಿತು ಅಂದರು. ಶರತ್, ನಿನ್ನ ಟೆನ್ಷನ್ ನನಗೆ ಅರ್ಥ ಆಯಿತು ಅಜ್ಜಿ, ಬಟ್ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, I have to take some rest, Parijatha ನಡಿ ಅಂದ್ಕೊಂಡು ರೂಮ್ಗೆ ಕರ್ಕೊಂಡು ಹೋಗ್ತಾ ಇದ್ದ. ತನ್ನ ರೂಮ್ನಿಂದ ಹೊರಗೆ ಬಂದ ಲತಾ ನಿತ್ಯನ ನೋಡಿ, ಓ ಬರಬೇಕು ಮಹಾರಾಣಿಯವರು, ಆಯ್ತಾ ಶುಂಠಿಕೊಪ್ಪ ಉದ್ಧಾರ ಮಾಡಿದ್ದು, ಅಲ್ಲಿ ಯಾರನ್ನ ಜೋಡಿ ಮಾಡೋಕೆ ಹೋಗಿದ್ದೆ ಅಂದರು. ನಿತ್ಯ ಶರತ್ನ ಮುಖ ನೋಡಿ, ಏನಾಂಟಿ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂದ್ಲು. ಶರತ್ ಮನಸ್ಸಲ್ಲಿ, ಓ ಗಾಡ್, ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ನಿತ್ಯಗೆ ಮನೆಯಲ್ಲಿ ನಡೆದಿರೋ ಯಾವ ವಿಚಾರ ನಾನು ಹೇಳಲಿಲ್ಲ, ಈಗ ಬೇರೆ ಅತ್ತೆ ನಿತ್ಯನ ಪ್ರಶ್ನೆ ಮಾಡ್ತಾರೆ ಅಂದ್ಕೊಂಡು, ಅತ್ತೆ ಪ್ಲೀಸ್ ಈಗಷ್ಟೇ ಬರ್ತಾ ಇದ್ದೀವಿ, ಏನು ನಿಮ್ಮದು, ಪಾರಿಜಾತ ನೀನು ನಡಿ ಒಳಗೆ ಅಂದ. ಲತಾ, ಏನು ಅಂದರೆ ನಿನ್ನ ಹೆಂಡತಿ ಎಂಥ ಕೆಲಸ ಮಾಡಿದಾಳೆ ಗೊತ್ತಾ ಶರತ್ ಅಂದ್ಲು. ಶರತ್, ಅತ್ತೆ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ನಿತ್ಯ, ಇರಿ ಸರ್, ಆಂಟಿ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಕೇಳಬೇಕು, ಹೇಳಿ ಆಂಟಿ ಅಂದ್ಲು. ಲತಾ, ಇನ್ನೇನು ಹೇಳೋದು ಬಾಕಿ ಇದೆ ಹೇಳು, ಎಲ್ಲ ನೀನೇ ಮಾಡಿ ಮುಗಿಸಿದ್ಯಲ್ಲ ಅಂದರು. ಶರತ್ಗೆ ನಿತ್ಯ ಈಗಾಗಲೇ ಹಲವಾರು ವಿಚಾರಗಳಿಂದ ಡಿಸ್ಟರ್ಬ್ ಆಗಿರೋದು ತುಂಬ ನೋವುಂಟು ಮಾಡಿತ್ತು. ಈಗ ಮನೆಗೆ ಬಂದರೂ ಕೂಡ ಲತಾಳ ಚುಚ್ಚು ಮಾತು ಮತ್ತಷ್ಟು ನೋವು ಮಾಡ್ತಿದೆ ಅನ್ನೋ ಕೋಪದಲ್ಲಿ ಜೋರಾಗಿ, ಅತ್ತೆ ಈಗಷ್ಟೇ ಮನೆಗೆ ಬಂದಿದ್ದೀವಿ, ಏನು ನಿಮ್ಮದು ರಗಳೆ, ನನ್ನ ಪಾರಿಜಾತನ ಸ್ವಲ್ಪ ನೆಮ್ಮದಿಯಾಗಿ ಹೊರಗೆ ಬಿಡಿ, ಛೇ ಬಾ ಪಾರಿಜಾತ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ತನ್ನ ರೂಮ್ಗೆ ಹೋದ. ಶರತ್ ಫ್ರೆಶಪ್ ಆಗಿ ಬಂದ ನಿತ್ಯ ಬೆಡ್ ಮೇಲೆ ಕೂತು ಇನ್ನೂ ಡಲ್ಲಾಗಿ ಲಗೇಜ್ ಅನ್ಪ್ಯಾಕ್ ಮಾಡ್ತಾ ಇದ್ಲು. ಶರತ್ ಅವಳನ್ನ ಚಿಯರ್ ಅಪ್ ಮಾಡಬೇಕು ಅಂತ, ಹಿ ರಾಕ್ಷಸಿ, ನಿನ್ನ ಕಾಲ್ ಹತ್ರ ಅಲ್ಲಿ ಹಲ್ಲಿ ಅಂತ ಕೂಗ್ದ. ನಿತ್ಯ ಆ ಅಂತ ಕಿರ್ಚಿ ಅವನು ಗಟ್ಟಿಯಾಗಿ ಅಪ್ಕೊಂಡು ಕಣ್ಮುಚ್ಚಿ ನಿಂತು, ಎಲ್ಲಿ ಸರ್, ಓಡಿಸಿ ಓಡಿಸಿ ಸರ್ ಅಂದ್ಲು. ಶರತ್ ನಗ್ತಾ, ಇದ್ರೆ ತಾನೇ ಓಡಿಸೋದು ಅಂದ. ನಿತ್ಯ ಕಣ್ಬಿಟ್ಟು ಅವನ್ನ ನೋಡ್ತಾ ಆ ಬೆಡ್ ಮೇಲೆ ಕೆಳಗೆಲ್ಲ ಕಣ್ಣಾಡ್ಸಿದ್ಲು. ಎಲ್ಲೂ ಹಲ್ಲಿ ಇಲ್ಲ. ಅವನಿಂದ ದೂರ ಸರ್ದು, ಅಂದರೆ ನಾನು ಹೆದರ್ಸೋಕೆ ಹೇಳಿದ್ರಾ, ಹೋಗ್ರಿ ಅಂದ್ಲು. ಶರತ್ ಅವಳನ್ನ ಮತ್ತೆ ತಪ್ಕೊಂಡು, ಮತ್ತೆ ನಾನಿನ್ನೇನು ಮಾಡಲಿ, ಪ್ರಪಂಚನೇ ತಲೆ ಕೆಳಗಾದ ಹಾಗೆ ಯೋಚಿಸ್ತಾ ಕೂತಿದ್ಯಲ್ಲ ಅಂದ. ನಿತ್ಯ ಅವನ್ನ ಗಟ್ಟಿಯಾಗಿ ತಪ್ಕೊಂಡು, ನಾನೇನು ಯೋಚಿಸ್ತಾ ಇರಲಿಲ್ಲ ಸರ್, ನನ್ನ ಹೀರೋ ಫೈಟ್ ಮಾಡಿದ್ದು ನೆನಪಿಸ್ಕೊಳ್ತಾ ಇದ್ದೆ ಅಂದ್ಲು. ಶರತ್, ಓಹೋ ಹೌದಾ, ಹಾಗಾದರೆ ಅದೇ ಖುಷಿಗೆ ನಿನ್ನ ಹೀರೋ ಏನು ಅಪ್ರಿಸಿಯೇಷನ್ ಇಲ್ವಾ ಅಂದ. ನಿತ್ಯ, ಯಾಕಿಲ್ಲ ಅಂತ ಅವನ ಹಣೆಗೆ ಕೆನ್ನೆಗೆ ತುಟಿಗೆ ಮುತ್ತಿಟ್ಟು ಮುತ್ಸಿದ್ಲು. ಶರತ್ ಕೂಡ ಅವಳನ್ನ ಸ್ವಲ್ಪ ಹೊತ್ತು ಮುತ್ತಿಸಿ, ಸರಿ ಮುದ್ದು, ನನಗೆ ಇಂಪಾರ್ಟೆಂಟ್ ಕಾನ್ಫರೆನ್ಸ್ ಕಾಲ್ ಮೀಟಿಂಗ್ ಇದೆ, ಮುಗಿಸ್ ಬರ್ತೀನಿ, ನೀನು ರೆಸ್ಟ್ ಮಾಡು ಅಂತ ಹೇಳಿ ಹೊರಟ. ಈ ಕಡೆ ಗಂಗೂಬಾಯಿ MLA ರುದ್ರಪ್ರಸಾದ್ನ ಮನೆಗೆ ಎಂಟ್ರಿ ಕೊಟ್ಟಳು. ಅವಳನ್ನ ನೋಡಿ Padma full shock. MLA ಹತ್ರ ಬಾಗಿ ಕಿವಿಯಲ್ಲಿ, ಏನ್ರಿ ಲಾವಣ್ಯ ತಾಯಿ ಬರ್ತಾರೆ ಅಂದ್ರಿ, ಇವ್ರು ನಿಮ್ಮ ಅಕ್ಕ ಅಲ್ವಾ ಅಂದ್ಲು. MLA Rudraprasad, ಹೌದು ಪದ್ಮ, ಅವರೇ ಇವರು, ನಾನು ಅದ್ರ ಬಗ್ಗೆ ಎಲ್ಲ ಆಮೇಲೆ ಹೇಳ್ತೀನಿ, ಈಗ ಅವ್ರಿಗೆ ಏನು ಬೇಕೋ ಎಲ್ಲ ವಿಚಾರಿಸ್ಕೊ ಅಂದ. ಗಂಗೂಬಾಯಿ, ಏನೇ ಪದ್ಮ ಹೇಗಿದ್ಯಾ, ನಿನ್ನ ಆರೋಗ್ಯ ಹೇಗಿದೆ ಅಂದ್ಲು. ಪದ್ಮ, ಆ ಹಾಂ ಚೆನ್ನಾಗಿದ್ದೀನಿ ಅದಕ್ಕೆ ಅವರೇ ಅಂದ್ಲು. ಗಂಗೂಬಾಯಿ ಅಪ್ಪಿ ತಪ್ಪಿ ಲಾವಣ್ಯನ ತನ್ನ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ರೆ ಅನ್ನೋ ಆತಂಕ ಅವ್ರನ್ನ ಕಾಡ್ತಾನೇ ಇತ್ತು. MLA Rudraprasad, ಅಕ್ಕಯ್ಯ ನಿನ್ನ ಹತ್ರ ತುಂಬ ಮಾತಾಡೋದಿದೆ ಬಾ ಅಂತ ಅಂದ. ಗಂಗೂಬಾಯಿ, ಏ ರುದ್ರ, ಎಲ್ಲೋ ನನ್ನ ಮಗಳು, ಕರಿಯೋಳ್ನ ನಾನು ನೋಡಬೇಕು ಅಂದ್ಲು. ಪದ್ಮ ಜೀವ ಒಂದು ಕ್ಷಣ ಜಲ್ಲಂತು. MLA, ಅಕ್ಕಯ್ಯ ಅದು ಲಾವಣ್ಯ ಮನೇಲಿಲ್ಲ ಅಂತ ತೊದಲ್ದ. ಗಂಗೂಬಾಯಿ ಕಣ್ಣು ಕೆಂಪಗೆ ಮಾಡಿಕೊಂಡು, ಏನಂದೆ ನನ್ನ ಮಗನೇ, ನಾನು ಬರ್ತಾ ಇದ್ದೀನಿ ಅಂತ ಗೊತ್ತಿದ್ರೂ ನನ್ನ ಮಗಳನ್ನ ಮನೇಲಿರೋಕೆ ಹೇಳಿಲ್ವಾ ನೀನು, ಎಲ್ಲೋಗ್ತಾವಳೆ ಅವಳು, ಬರೋ ತನಕ ಇಲ್ಲಿಂದ ಹೋಗಲ್ಲ ನಾನು ಅಂದ್ಲು. MLA, Padma ನೀನು ಅಕ್ಕಯ್ಯಗೆ ಏನು ಇಷ್ಟ ಆ ಅಡುಗೆ ಮಾಡು, ನಾನು ಸ್ವಲ್ಪ ಅವ್ರ ಹತ್ರ ಪರ್ಸ್ನಲಾಗಿ ಮಾತಾಡೋದಿದೆ ಅಂಥೇಳಿ ಅವರನ್ನು ಅಡುಗೆ ಮನೆಗೆ ಕಳಿಸಿದ್ರು. ಮತ್ತು ಅಕ್ಕಯ್ಯ ಬಾ, ನಿನ್ನ ಜೊತೆ ಒಂದು ಮುಖ್ಯವಾದ ವಿಚಾರ ಮಾತಾಡೋದಿದೆ ಅಂತ ಅವಳನ್ನು ತನ್ನೊಟ್ಟಿಗೆ ಕರ್ಕೊಂಡು ಹೋದ. MLA ಗಂಗೂಬಾಯಿಗೆ ಲಾವಣ್ಯ ಬದುಕಲ್ಲಿ ನಡೆದಿದ್ದೆಲ್ಲ ವಿವರಿಸಿ ಹೇಳ್ದ. ಅದನ್ನು ಕೇಳಿದ್ದೆ ಗಂಗೂಬಾಯಿ ಕೋಪದಿಂದ ಕುದಿತಾ, ಏನೋ ಬೊಗಳ್ತಾ ಇದೆಯಾ ಹಲಕ ನನ್ನ ಮಗನೇ, ನಿನ್ನ ಜೊತೆ ನನ್ನ ಮಗಳನ್ನ ಕಳಿಸ್ಕೊಟ್ಟಿದ್ದು ನನಗೆ ಅವಳನ್ನ ಚೆನ್ನಾಗಿ ನೋಡ್ಕೊಳಕ್ಕೆ ಆಗ್ತಿಲ್ಲ ಅಂತ ಅಲ್ಲ ಕಣ್ಲಾ, ನಿನ್ನ ಹೆಂಡತಿ ನರಳಾಟನ ನೋಡಬಾರ್ದೆ ಎಲ್ಲಿ ಸತ್ಕಿತ್ ಹೋದಾಳೋ ಅನ್ನೋ ಕಾರಣಕ್ಕೆ ನನ್ನ ಮಗಳನ್ನ ನಿಮ್ಮ ಹತ್ರ ಬೆಳೆಯೋಗ್ಬಿಟ್ಟೆ. ಆದರೆ ನಿನ್ನ ಯೋಗ್ಯತೆಗೆ ನನ್ನ ಮಗಳು ಇಷ್ಟಪಟ್ಟ ಬದುಕನ್ನು ಕೊಡೋಕ್ಕಾಗಲಿಲ್ಲ ಅಂದಮೇಲೆ ನೀನು ಎಂಥ ಅಪ್ಪನೋ ನೋಡೋ ರುದ್ರ, ನನ್ನ ಮಗಳನ್ನ ನನ್ನಿಂದ ದೂರ ಮಾಡೋಕೆ ನೋಡ್ದ ನನ್ನ ಗಂಡನ್ನೇ ಸುಮ್ಮನೆ ಬಿಟ್ಟಿಲ್ಲ ನಾನು, ಇನ್ನು ಅವಳ ಕಣ್ಣೀರಿಗೆ ಕಾರಣ ಆಗಿರೋರ್ನ ಸುಮ್ಮನೆ ಬಿಡ್ತೀನಾ? ಯಾರೋ ಅವನು, ಅವಳು ಇಷ್ಟಪಟ್ಟ ಹುಡುಗ, ಅವನನ್ನು ಎತ್ತಾಕೊಂಡು ಬಂದಾದರೂ ನನ್ನ ಮಗಳ ಜೊತೆ ಮದುವೆ ಮಾಡ್ತೀನಿ, ಹೇಳು ಯಾರವನು ಅಂತ ಅಂದ್ಲು. MLA Rudraprasad ತನ್ನ ಮೊಬೈಲ್ನಲ್ಲಿದ್ದ ಶರತ್ನ ಫೋಟೋನ ಗಂಗೂಬಾಯಿಗೆ ತೋರಿಸಿ, ಇವನೇ ಅಕ್ಕಯ್ಯ ಲಾವಣ್ಯ ಇಷ್ಟಪಟ್ಟ ಹುಡುಗ ಅಂದ. ಗಂಗೂಬಾಯಿ ಆ ಫೋಟೋ ನೋಡ್ತಿದ್ದಂತೆ ಶರತ್ನ ಎಲ್ಲೋ ನೋಡ್ದ ಹಾಗೆ ಆಯಿತು. ಎಲ್ಲಿ ಅಂತ ನೆನಪಿಸ್ಕೊಂಡ್ಲು. ಅವತ್ತು ಶರತ್ ರೇಡಿಯೇಟರ್ ಬಾಯ್ಲ್ ಆಗಿದೆ ಅಂತ ನೀರು ತರೋಕೆ ಹೋದವನು ಗಂಗೂಬಾಯಿಗೆ ಡಿಕ್ಕಿ ಹೊಡೆದು ಸಾರಿ ಸಾರಿ ಮೇಡಮ್ ಅಂದಿದ್ದ. ಅವಳು, ಏಯ್ ನೋಡ್ಕೊಂಡು ಹೋಗೋಕೆ ಏನೋ ನಿನಗೆ ದೊಡ್ಡ ರೋಗ, ಕಣ್ ಕಾಣಲ್ವಾ ಅಂತ ಬೈದಿದ್ಲು. ಆಶ್ಚರ್ಯದಲ್ಲಿ, ಲೋ ರುದ್ರ, ನನ್ನ ಮಗಳು ಈ ಹುಡುಗನ ಮೆಚ್ಕೊಂಡಿದ್ಲಾ ಅಂದ್ಲು. MLA Rudraprasad ಆಶ್ಚರ್ಯದಲ್ಲಿ, ಹೌದು ಅಕ್ಕಯ್ಯ, ನಿನಗೆ ಹುಡುಗ ಗೊತ್ತಾ ಅಂದ. ಗಂಗೂಬಾಯಿ, ಹೌದು ಕಣ್ಲಾ, ಇವನನ್ನು ನಾನು ಶುಂಠಿಕೊಪ್ಪದಲ್ಲಿ ನೋಡಿದ್ದೀನಿ. ಇವನು ಬೆಂಗಳೂರಿನವನಾದರೆ ಶುಂಠಿಕೊಪ್ಪದಲ್ಲಿ ಇವನಿಗೆ ಏನು ಕೆಲಸ ಅಂದ್ಲು. MLAಗೆ ಒಂದು ಡೌಟ್ ಶುರುವಾಯಿತು. ಅವನು ತನ್ನಲ್ಲೇ ಯೋಚಿಸಿ ರಾಣಿಗೆ ಕಾಲ್ ಮಾಡ್ದ. ಹೆಲೋ ರಾಣಿ, ಎಲ್ಲಿದ್ಯಮ್ಮ ಅಂದ. ಆ ಕಡೆಯಿಂದ ಅವಳು ತನ್ನ ಕೆಲಸದ ಮೇಲೆ ಇರೋದಾಗಿ ಹೇಳಿದ್ಲು. MLA okay okay ಸರಿ ಆಯ್ತಮ್ಮ ಅಂತ ಹೇಳ್ತಾ ಕಾಲ್ ಕಟ್ ಮಾಡ್ದ. ಅಕ್ಕಯ್ಯ, ನೀನು ದಿವ್ಯಾ ನೋಡಿದೆ ಅಂದ್ಯಲ್ಲ, ಯಾವಾಗ ನೋಡಿದೆ ಅಂದ. ಅವಳು ಬೆಳಿಗ್ಗೆ ಅಷ್ಟೇ ನೋಡಿದೆ ಕಣ್ಲಾ, ಅವಳನ್ನ ನಮ್ಮ ಅಡ್ಡದಲ್ಲಿ ಇಡೋಕೆ ಹೇಳಿದ್ದೀನಿ ಅಂದ್ಲು. MLAಗೆ ಈಗ ಕನ್ಫರ್ಮ್ ಆಯಿತು. ಅಕ್ಕಯ್ಯ, ನೀನು ಶರತ್ನ ಶುಂಠಿಕೊಪ್ಪದಲ್ಲಿ ನೋಡಿದೆ ಅಂದ ಹಾಗೆ ದಿವ್ಯಾ ಕೂಡ ಶುಂಠಿಕೊಪ್ಪದಲ್ಲೇ ಸಿಕ್ಕಿದ್ಲು ಅಂದೆ, ಆದರೆ ಅವಳು ದಿವ್ಯಾ ಅಲ್ಲ ಅಂದ. ಗಂಗೂಬಾಯಿ ಆ ಫೋಟೋ ನೋಡ್ತಿದ್ದಂತೆ ಶರತ್ನ ಎಲ್ಲೋ ನೋಡ್ದ ಹಾಗೆ ಆಯಿತು, ಎಲ್ಲಿ ಅಂತ ನೆನಪಿಸ್ಕೊಂಡ್ಲು. ಗಂಗೂಬಾಯಿ ಆಶ್ಚರ್ಯದಲ್ಲಿ, ಏನಂದೆ, ದಿವ್ಯಾ ಅಲ್ವಾ, ಏನು ಬೊಗಳ್ತಾ ಇದೆಯೋ ಅಂದ್ಲು. MLA, ಹೌದು ಅಕ್ಕಯ್ಯ, ನಾನು ಕೂಡ ಇಷ್ಟು ದಿನ ಅವಳನ್ನ ದಿವ್ಯಾ ಅಂದ್ಕೊಂಡಿದ್ದೆ, ಅದಕ್ಕೆ ಅವಳು ನಿತ್ಯ ಅಂತ ನಿಜ ಹೇಳಿದ್ರು ನಂಬಿರಲಿಲ್ಲ, ಆದರೆ ಅವಳು ನಿತ್ಯಾನೇ ಅಂದ. ಗಂಗೂಬಾಯಿ, ಅಂದರೆ ನಿನ್ನ ಮಾತಿನ ಅರ್ಥ? ಅಷ್ಟರಲ್ಲಿ MLA, ಹೌದು ಅಕ್ಕಯ್ಯ, ಆ ಶಾಮಣ್ಣನ ಮೊದಲನೇ ಮಗಳು ಬದುಕಿದ್ದಾಳೆ, ಅವಳೇ ಶರತ್ನ ಮದುವೆ ಆಗಿರೋದು ಅಂದ. ಗಂಗೂಬಾಯಿ, ಅವಳು ಶಾಮಣ್ಣನ ಮೊದಲನೇ ಮಗಳು ಅಂತ ಅಷ್ಟು ಖಚಿತವಾಗಿ ಹೇಗೋ ಹೇಳ್ತ್ಯಾ ಅಂದ್ಲು. ದಿವ್ಯಾನೇ ನಾಟಕ ಆಡ್ತಿರ್ಬೋದಲ್ವಾ? MLA, ಇಲ್ಲ ಅಕ್ಕಯ್ಯ, ಆ ದಿವ್ಯಾ ಕೂಡ ಬೆಂಗಳೂರಿನಲ್ಲೇ ಇದ್ದಾಳೆ. ನಿನ್ನೆ ಸಂಜೆ ಅಷ್ಟೇ ನಮ್ಮ ಹುಡುಗರ ಕೈಗೆ ಅವಳು ಸಿಕ್ಕಿದ್ಲು. ನೀನು ಅವಳನ್ನ ಶುಂಠಿಕೊಪ್ಪದಲ್ಲಿ ನೋಡಿದೆ ಅಂತೀಯ, ಶುಂಠಿಕೊಪ್ಪದಿಂದ ಬೆಂಗಳೂರಿಗೆ ಅಷ್ಟು ಬೇಗ ರೀಚ್ ಆಗೋಕ್ಕೆ ಆಗಲ್ಲ. ಸೊ ಅಲ್ಲಿರೋದು ನಿತ್ಯ, ಇಲ್ಲಿರೋದು ದಿವ್ಯಾ ಅಂದ. ಗಂಗೂಬಾಯಿ, ಅವರಪ್ಪ ನಮ್ಮ ಜೊತೆ ಕಣ್ಣಿಗೆ ಮಣ್ಣೆರ್ಚಿ ಆಟ ಆಡ್ದ, ಈಗ ಅವನ ಮಗಳು ನನ್ನ ಮಗಳ ಬಾಳಲ್ಲಿ ಆಟ ಆಡೋಕೆ ಬಂದವಳ, ಅವಳನ್ನು ಸಾಯಿಸಿ ಅವಳ ಸಮಾಧಿ ಮೇಲಾದರೂ ನನ್ನ ಮಗಳನ್ನ ಆ ಹುಡುಗನ ಜೊತೆ ಮದುವೆ ಮಾಡಿಸ್ತೀನಿ ಅಂದ್ಲು. ಎಪಿಸೋಡ್ 125, 1000 ಪ್ರಶ್ನೆಗೆ ಒಂದೇ ಉತ್ತರ.
ನಿತ್ಯ ರಾಧಕ್ಕನ ರೂಮಿಗೆ ಬಂದ್ಲು. ಅವಳು ನೋಡಿ, ಓಹೋ ನಿತ್ಯ ಬಾ ಒಳಗೆ, ಆವಾಗಲೇ ಬಂದ್ರಿ ಅಂತ ಗೊತ್ತಾಯಿತು, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನಿನ್ನ ಜೊತೆ ಮಾತಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೀನೇ ಬಂದೆ ಅಂದ್ಲು ರಾಧಾ. ನಿತ್ಯ, ಪರವಾಗಿಲ್ಲ ರಾಧಕ್ಕ, ನೀವು ಹೇಗಿದ್ದೀರಾ, ಏನಂತಾಳೆ ಪುಟಾಣಿ ಅಂತ ಅವಳು ಹೊಟ್ಟೆ ಮೇಲೆ ಕೈ ಇಟ್ಟು ಕೇಳಿದ್ಲು. ರಾಧಾ ಖುಷಿಯಲ್ಲಿ ಇನ್ನೇನಂತಾಳೆ, ಯಾವಾಗ ಹೊರಗೆ ಬರ್ತೀನೋ ಅಂತ ತುಂಟಾಟ ಮಾಡ್ತಾ ಕಾಯ್ತಾ ಇದ್ದಾಳೆ ಅಂದ್ಲು. ನಿತ್ಯ, ಹೌದಾ ಪುಟಾಣಿ, ಬೇಗ ನಮ್ಮನ್ನೆಲ್ಲ ನೋಡಬೇಕಾ ನೀನು ಅಂತ ಅವಳ ಹೊಟ್ಟೆಗೆ ಕಿವಿ ಇಟ್ಟು ಮಾತಾಡ್ತಾ, ರಾಧಕ್ಕ ಡಾಕ್ಟರ್ ಏನು ಹೇಳಿದರು, ಯಾವಾಗ ಡೆಲಿವರಿ ಆಗುತ್ತಂತೆ ಅಂತ ಕೇಳಿದ್ಲು. ಅದಕ್ಕೆ ರಾಧಾ ನೆಕ್ಸ್ಟ್ ವೀಕ್ ಹೇಳಿದ್ದಾರೆ ನಿತ್ಯ ಅಂತ ಹೇಳ್ತಾ, ಅದಿರಲಿ ಬಾ ನಿನ್ನ ಜೊತೆ ಮಾತಾಡಬೇಕು ಕೂತ್ಕೋ ಅಂತ ಬೆಡ್ ಮೇಲೆ ಕೂರಿಸಿದ್ರು. ನಿತ್ಯ, ರಾಧಕ್ಕ ಮನೇಲಿ ಏನಾದರೂ ಸಮಸ್ಯೆ ಆಯಿತಾ? ನಾನು ಬಂದು ಇಷ್ಟೊತ್ತಾದರೂ ಯಾಕೆ ವರ್ಷ ನನ್ನ ಜೊತೆ ಮಾತಾಡೋಕೆ ಬಂದಿಲ್ಲ, ಎಲ್ಲೋದ್ಲು ಲತಾ ಆಂಟಿ, ಯಾಕೆ ನನ್ನ ಮೇಲೆ ಗರಂ ಆಗಿದ್ದಾರೆ ಅಂತ ಕೇಳಿದ್ಲು. ರಾಧಾ, ಅದು ನಿತ್ಯ ಅಂತ ರಾಗ ಹೇಳಿದ್ಲು. ಅಷ್ಟರಲ್ಲಿ ಅವ್ರು ಇದ್ದಲ್ಲಿಗೆ ವರ್ಷ ಅಳ್ತಾ ಓಡ್ಬಂದು ನಿತ್ಯ ಅಕ್ಕ ಅಂತ ನಿತ್ಯನ ತಪ್ಕೊಂಡು ಅಳೋದಕ್ಕೆ ಆರಂಭಿಸಿದ್ಲು. ನಿತ್ಯ, ವರ್ಷ ಏನಾಯಿತು, ಯಾಕೆ ಹೀಗೆ ಅಳ್ತಾ ಇದ್ಯಾ ಅಂತ ಸಮಾಧಾನ ಮಾಡ್ತಾ ಇದ್ಲು. ಲತಾ ಕೂಡ ಅವಳ ಹಿಂದೆನೇ ಬಂದು ನಿತ್ಯ ತೋಳಲ್ಲಿದ್ದ ವರ್ಷ ಕೈ ಹಿಡಿದು ಅಷ್ಟು ಬುದ್ಧಿ ಹೇಳಿದ್ರು ಇವಳು ಬಂದ ತಕ್ಷಣ ಓಡ್ ಬಂದ್ಲು, ನಡಿಯೇ ಇಲ್ಲಿಂದ, ಇವಳಿಂದ ಈಗಾಗಲೇ ಹಾಳಾಗಿರೋದು ಸಾಕು, ಇನ್ಮೇಲಾದರೂ ಇವಳಿಂದ ದೂರ ಇರು ನಡಿ ಅಂತ ಹೇಳ್ಕೊಂಡು ರೂಮಿಂದ ಹೊರಗೆ ಬಂದರು. ನಿತ್ಯ ಕೂಡ ಅವ್ರ ಹಿಂದೆನೇ ಬಂದು, ಆಂಟಿ ನಿಂತ್ಕೊಳ್ಳಿ, ಏನಿದೆಲ್ಲ, ವರ್ಷನ್ ಯಾಕೆ ಹೀಗೆ ಹೇಳ್ಕೊಂಡು ಬರ್ತಾ ಇದ್ದೀರಾ, ಯಾಕೆ ಅವಳು ನನ್ನ ಜೊತೆ ಸೇರಬಾರ್ದು, ನನ್ನಿಂದ ದೂರ ಇರೋ ಅಂಥದ್ದು ನಾನೇನು ಮಾಡಿದೆ, ಇಷ್ಟಕ್ಕೂ ನನ್ನಿಂದ ಹಾಳಾಗಿರೋದೇನು ಅಂತ ಕೇಳಿದ್ಲು. ಲತಾ, ಏನು ಅಂದರೆ ನೀನು ಮಾಡಿದ ಗನಂದಾರಿ ಕೆಲಸನ ಬಾಯ್ಬಿಟ್ಟು ಬೇರೆ ಹೇಳ್ತಾರೆ, ಫ್ರೆಂಡು ಫ್ರೆಂಡು ಅಂತ ಹೇಳ್ಕೊಂಡು ಆ ಪ್ರಶಾಂತ್ನ ತಲೆಗೆ ನನ್ನ ಮಗಳನ್ನ ಕಟ್ಟೋಕೆ ಹೊರಟಿದ್ಯಲ್ಲ, ಇನ್ನೇನು ಉಳಿಸಿದ್ಯಾ ಹೇಳು. ನೋಡು ನಿತ್ಯ, ನಿನ್ನ ಜೊತೆ ನನಗೆ ಮಾತಾಡೋಕೆ ಇಷ್ಟ ಇಲ್ಲ, ನನ್ನ ಮಗಳಿಂದ ದೂರ ಇದ್ಬಿಡು ಅಂತ ಕೂಗಾಡ್ತಾ ಇದ್ರು. ಅವರು ಕೂಗಿನ ಸದ್ದಿಗೆ ಮನೆಯವರೆಲ್ಲ ಸೇರಿದ್ರು. ನಿತ್ಯ, ಅಂದರೆ ಈ ವಿಚಾರ ಮನೆಯವ್ರಿಗೆಲ್ಲ ಗೊತ್ತಾಯ್ತಾ ಅಂದ್ಕೊಂಡು, ತಪ್ಪೇನಾಂಟಿ, ವರ್ಷ ಪ್ರಶಾಂತ್ನ ಪ್ರೀತಿಸ್ತಾ ಇದ್ದಾಳೆ, ಅವರಿಬ್ಬರು ಮದುವೆ ಆದರೆ ಚೆನ್ನಾಗಿರ್ತಾರೆ, ಅದು ಅಲ್ಲದೆ ಪ್ರಶಾಂತ್ ತುಂಬ ಒಳ್ಳೆ ಹುಡುಗ ಆಂಟಿ, ವರ್ಷನ ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂದ್ಲು. ಲತಾ, ಅವನು ಒಳ್ಳೆಯವನಾದರೆ ನಿನಗೆ ನಮಗೆಲ್ಲ ಪ್ರೀತಿಸ್ದೆ ಅಂತ ಮದುವೆ ಆಗೋಕೆ ನನ್ನ ಮಗಳೇನು ಶರತ್ ಥರ ಅಲ್ಲ, ಬೀದಿಲಿ ಬಿದ್ದಿರೋರ್ನೆಲ್ಲ ಮದುವೆ ಆಗೋಕೆ ಅಂದ್ಬಿಟ್ಲು. ನಿತ್ಯ ಬೇಸರದಲ್ಲಿ ಅವ್ರನ್ನೇ ನೋಡ್ತಾ ನಿಂತ್ಕೊಂಡ್ಲು. ಹೊರಗೋಗಿದ್ದ ಶರತ್ ಆ ಕಡೆಯಿಂದ ಜೋರಾಗಿ, ಅತ್ತೆ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು, ನನ್ನ ಪಾರಿಜಾತ ಬಗ್ಗೆ ಮಾತಾಡೋ ಧೈರ್ಯ ಹೇಗೆ ಮಾಡಿದ್ರಿ ನೀವು ಅಂತ ಕಿರ್ಚ್ತಾನೆ. ಲತಾ, ನಾನೇನು ತಪ್ಪು ಮಾತಾಡಿಲ್ಲ ಶರತ್, ನಿನ್ನ ಹೆಂಡತಿ ಏನು ಅಷ್ಟರಲ್ಲಿ ಅವರನ್ನು ಮಾತಾಡೋಕೆ ಬಿಡದೆ, ಹೌದು ಅದು ನನಗೆ ಚೆನ್ನಾಗಿ ಗೊತ್ತಿದೆ, ವರ್ಷ ಪ್ರಶಾಂತ್ನ ಪ್ರೀತಿಸ್ತಾ ಇದ್ದಾಳೆ, ಅದನ್ನು ನನ್ನ ಪಾರಿಜಾತ ರೆಸ್ಪೆಕ್ಟ್ ಮಾಡಿದ್ಲು, ಇದರಲ್ಲಿ ಅವಳು ತಪ್ಪೇನಿದೆ ಅತ್ತೆ ಅಂದ. ಪ್ರೀತಿಸೋರನ್ನು ಪ್ರೀತಿಸೋರೇ ಸಪೋರ್ಟ್ ಮಾಡೋದು, ಅದನ್ನು ನನ್ನ ಪಾರಿಜಾತ ಮಾಡಿದಾಳೆ, ಅದಕ್ಕೆ ಅವಳನ್ನ ಬ್ಲೇಮ್ ಮಾಡ್ತೀರಾ ಅಂದ. ನಿತ್ಯ, ಸರ್ ಇದರಲ್ಲಿ ಅವ್ರ ತಪ್ಪಿಲ್ಲ ಬಿಡಿ, ತಾಯಿಯಾಗಿ ಅವರು ರಿಯಾಕ್ಟ್ ಮಾಡ್ತಾ ಇರೋದು ಸರಿ ಇದೆ ಅಲ್ವಾ?
ಶರತ್, ಹೌದು ಪಾರಿಜಾತ, ತಾಯಿಯಾಗಿ ಅವರು ರಿಯಾಕ್ಟ್ ಮಾಡೋದು ಸರಿ, ಆದರೆ ಅದು ವರ್ಷ ಜೊತೆ ಮಾತಾಡಬೇಕು, ನಿನ್ನ ಜೊತೆ ಅಲ್ಲ. ನೀವೇ ಯೋಚನೆ ಮಾಡಿ ಅತ್ತೆ, ಒಂದು ವೇಳೆ ವರ್ಷ ನಿಮಗೆ ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗಿದ್ರೆ ಏನಾಗಿತ್ತು ನಿಮ್ಮ ಸ್ಟೇಟಸ್? ಅವಳ ಭಾವನೆಗಳಿಗೂ ಬೆಲೆ ಕೊಡಿ ಅತ್ತೆ ಪ್ಲೀಸ್ ಅಂದ. ಅದನ್ನು ಕೇಳಿ ಲತಾ ಸೈಲೆಂಟ್ ಆದರು. ವರ್ಷ, ನಾನು ಮಾವನ ಜೊತೆ ಮಾತಾಡ್ತೀನಿ, ನೀನು ಹೋಗು ಅಂದ ಶರತ್. ವರ್ಷ ಖುಷಿಯಲ್ಲಿ thank you ಅಣ್ಣ ಅಂತ ಹೇಳ್ತಾ ಒಳಗೆ ಹೋದ್ಲು. ಸುಮತಿ, ಲತಾ ಹಠ ಮಾಡಬೇಡ, ನಮ್ಮ ಮಕ್ಕಳ ಖುಷಿನೇ ಅಲ್ವಾ ಅಪ್ಪ ಅಮ್ಮ ಆಗಿ ನಾವು ಬಯಸೋದು. ವರ್ಷ ಪ್ರಶಾಂತ್ ಜೊತೆ ಸಂತೋಷವಾಗಿರ್ತಾಳೆ ಅಂದರೆ ಇರಲಿ ಬಿಡು, ಒಪ್ಕೋ ಅಂದರು. ಲತಾ ಏನು ಮಾತಾಡದೆ ಅಲ್ಲಿಂದ ಹೋದ್ಲು. ಸುಮತಿ, ನಿತ್ಯ ಅವಳ ಬಗ್ಗೆ ನಿನಗೆ ಗೊತ್ತಲ್ವಾ, ಅವಳು ಸ್ವಲ್ಪ ಹಾಗೆ, ಅವಳ ಮಾತಿಗೆ ನೀನೇನು ತಲೆ ಕೆಡಿಸ್ಕೊಳ್ದೆ ಇರಮ್ಮ ಅಂದರು. ಅಷ್ಟರಲ್ಲಿ ರಾಹುಲ್ ಶರತ್ ಮನೆಗೆ ಹಾಜರಾಗಿದ್ದ. ಅದನ್ನು ನೋಡಿ Sharath, oh hi Rahul, how are you ಅಂತ ಹ್ಯಾಂಡ್ ಶೇಕ್ ಕೊಟ್ಟ. ರಾಹುಲ್ ಕೂಡ ಹ್ಯಾಂಡ್ ಶೇಕ್ ಕೊಟ್ಟ. ಚೆನ್ನಾಗಿದ್ದೀನಿ ಶರತ್ ಅಂದ. ಶರತ್, ಹೌದು ನಾವು ವಾಪಸ್ ಬಂದಿರೋದು ನಿಮಗೆ ಹೇಗೆ ಗೊತ್ತಾಯಿತು ರಾಹುಲ್ ಅಂದ. ನಿತ್ಯ, ನಾನೇ ಸರ್ ಹೇಳಿದ್ದು ಅಂದ್ಲು. ರಾಹುಲ್ಗೆ ಕಾಲ್ ಮಾಡಿ ಅರ್ಜೆಂಟ್ ಮನೆಗೆ ಬರೋಕ್ಕೆ ಕೂಡ ಹೇಳಿದ್ಲು. ಶರತ್, ಓ ಹಾಗಾ, ಓಕೆ ಬನ್ನಿ ರಾಹುಲ್ ಅಂತ ಅವನನ್ನು ಲಾನ್ನಲ್ಲಿ ಹಾಕಿದ್ದ ರೆಸ್ಟಿಂಗ್ ಚೇರ್ಸ್ ಹತ್ರ ಕರ್ಕೊಂಡು ಹೋಗಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅಲ್ಲಿಗೆ ನಿತ್ಯ ಕಾಫಿ ತೊಗೊಂಡು ಬಂದು ಇಬ್ಬರಿಗೂ ಕೊಟ್ಟು ತಾನೂ ಕೂಡ ಅವ್ರ ಜೊತೆ ಕೂತ್ಕೊಂಡ್ಳು. ರಾಹುಲ್ ಕಾಫಿ ಕುಡಿತಾ, ಏನು ಶರತ್, ಇನ್ನೂ ಸ್ವಲ್ಪ ದಿನ ಅಲ್ಲೇ ಇರ್ತೀವಿ ಅಂದಿದ್ರಿ, ಈಗ ನೋಡಿದ್ರೆ ಸ್ವಲ್ಪ ದಿನಕ್ಕೆ ವಾಪಸ್ ಬಂದ್ಬಿಟ್ಟಿದ್ದೀರಾ ಅಂದ. ಶರತ್, ಹೌದು ರಾಹುಲ್, ಅದೇನಾಯಿತು ಅಂದರೆ ಅಲ್ಲಿ ಅಷ್ಟರಲ್ಲಿ ಶರತ್ಗೆ ಒಂದು ಕಾಲ್ ಬಂತು. ಅವನು ಕಾಲ್ ರಿಸೀವ್ ಮಾಡಿ ಒಂದು ನಿಮಿಷ ರಾಹುಲ್ ನೀವು ಮಾತಾಡ್ತೀರಿ ಅಂದ್ಕೊಂಡು ಹೆಲೋ ಹಾಂ ಶಶಾಂಕ್ ಅಂದ್ಕೊಂಡು ಈ ಕಡೆ ಹೋದ. ನಿತ್ಯ ಶರತ್ ಹೋಗಿದ್ದು ನೋಡಿ ರಾಹುಲ್ ಕಡೆ ನೋಡ್ತಾ ಲಾವಣ್ಯ ಬಗ್ಗೆ ರಾಹುಲ್ ಅಣ್ಣಾಗೆ ಹೇಳಿದರೆ ಅವ್ರು ನಂಬ್ತಾರಾ ಅಂತ ಮನಸ್ಸಲ್ಲೇ ಥಿಂಕ್ ಮಾಡ್ತಾ ಇದ್ಲು. ರಾಹುಲ್ ನಿತ್ಯಾನ ಅಬ್ಸರ್ವ್ ಮಾಡ್ತಾ, ನಿತ್ಯ ಯಾಕೆ ಡಲ್ಲಾಗಿದ್ಯಾ, ಏನಾಯಿತು, ಯಾಕಷ್ಟು ಅರ್ಜೆಂಟ್ನಲ್ಲಿ ಬರೋಕೆ ಹೇಳಿದೆ, ಏನು ವಿಷಯ ಅಂದ. ನಿತ್ಯ, ರಾಹುಲ್ ಅಣ್ಣ ಅದು ಶುಂಠಿಕೊಪ್ಪದಲ್ಲಿ ಏನಾಯಿತು ಅಂದರೆ ನಾನು ಲಾವ್ ಅಷ್ಟರಲ್ಲಿ ಶರತ್ ವಾಪಸ್ ಬಂದ. ನಿತ್ಯ ಮಾತನ್ನು ಸ್ಟಾಪ್ ಮಾಡಿದ್ಲು. ಇಲ್ಲ ಇಲ್ಲ ಶರತ್ ಸರ್ ನಂಬಿಲ್ಲ, ಇನ್ನು ರಾಹುಲ್ ಅಣ್ಣ ನಂಬ್ತಾರಾ ಅಂದ್ಕೊಂಡು ಅದನ್ನು ಹೇಳ್ದೆ ಸುಮ್ಮನೆ ಆದ್ಲು. ರಾಹುಲ್, ನಿತ್ಯ ಏನಾಯಿತು, ಏನು ನಡೀತು ಶುಂಠಿಕೊಪ್ಪದಲ್ಲಿ, ಏನೋ ಹೇಳೋಕೆ ಬಂದು ಯಾಕೆ ಸ್ಟಾಪ್ ಮಾಡಿದೆ, ಅದೇನು ಹೇಳಬೇಕು ಹೇಳು, ನನ್ನ ಹತ್ರ ಹೇಳ್ಕೊಳ್ಳೋಕ್ಕೆ ಹೆಸಿಟೇಷನ್ ಏನು ಅಂದ. ನಿತ್ಯ, ಅದೇ ರಾಹುಲ್ ಅಣ್ಣ, ನಾವು ಶುಂಠಿಕೊಪ್ಪದಲ್ಲಿದ್ದಾಗ ಹೇಳಿದ್ರಲ್ಲ ಅಪ್ಪ ಅಮ್ಮ ಹೇಗೆ ಸಿಕ್ಕಿದ್ರು ಅನ್ನೋದನ್ನು ನಾವು ಮನೆಗೆ ಬಂದಾಗ ಹೇಳ್ತೀನಿ ಅಂದ್ರಲ್ಲ, ಅದನ್ನೇ ಕೇಳೋಣ ಅಂತ ಕರೆದೆ ಅಂದ್ಲು. ರಾಹುಲ್, ಅಲ್ಲಿಂದ ವಾಪಸ್ ಬಂದು ಹೇಳ್ತೀನಿ ಅಂದಿದ್ದು ನೀನು, ನೀನು ಬ್ಯಾಕ್ಗ್ರೌಂಡ್ ಬಗ್ಗೆ ನನಗೇನು ಹೇಳಲೇ ಇಲ್ವಲ್ಲ ನಿತ್ಯ, ನೀನು ನಿನ್ನ ತಂಗಿ ದೂರ ಇರೋದು ಯಾಕೆ, ಏನಾಯಿತು, ನಿಮ್ಮಿಬ್ಬರ ಮಧ್ಯೆ ಅವಳನ್ನು ಯಾಕೆ ಹುಡುಕ್ತಾ ಇದೆಯಾ ಅಂದ. ನಿತ್ಯ, ನಾವು ದೂರ ಆಗಿದ್ದಲ್ಲ ಅಣ್ಣ, ದೂರ ಮಾಡಿದ್ರು ಅಂತ ತನ್ನ ಬಗ್ಗೆ ಎಲ್ಲ ವಿಷಯ ಹೇಳ್ಕೊಂಡ್ಳು. ರಾಹುಲ್ ಅದನ್ನೆಲ್ಲ ಕೇಳಿ ನಿಟ್ಟುಸಿರು ಬಿಡ್ತಾ, ಇಷ್ಟೆಲ್ಲ ಆಗಿದ್ಯಾ, ನನ್ನ ಲೈಫಲ್ಲಿ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡೆ, ನಿನ್ನ ಲೈಫ್ನಲ್ಲಿ ಚಿಕ್ಕವಳಿದ್ದಾಗಲೇ ಎಂಟ್ರಿ ಕೊಟ್ಟಿದ್ದಾನ ಆ MLA? ಅವನ್ನ ಜೀವಂತವಾಗಿ ಬಿಟ್ಟು ತಪ್ಪು ಮಾಡಿದೆ, ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ನಿತ್ಯ ಅಂತ ಹಲ್ಲು ಮಸೀತಾನೆ. ನಿತ್ಯ, ರಾಹುಲಣ್ಣ ಸಮಾಧಾನ ಮಾಡ್ಕೊಳ್ಳಿ, ಈಗ ನನಗೆ ತಂಗಿ ಸೇಫಾಗಿ ಸಿಗೋದು ಮುಖ್ಯ ಅಂದ್ಲು. ರಾಹುಲ್ ಮನಸ್ಸಲ್ಲಿ ಅಪ್ಪ ಅಮ್ಮನ ಜೊತೆ ಇದ್ದಿದ್ದು ದಿವ್ಯಾನ ನಿತ್ಯಾನ ಅನ್ನೋ ಸಣ್ಣದೊಂದು ಅನುಮಾನ ಇತ್ತು. ಅದನ್ನು ಅವಳತ್ರನೇ ಕೇಳಿ ತಿಳ್ಕೊಬೇಕು ಅಂತ ಮನಸ್ಸಲ್ಲೇ ಆಲೋಚಿಸಿ, ಹಾಂ ನಿತ್ಯ, ಅದಕ್ಕೂ ಮುಂಚೆ ನೀನು ಶ್ರೀ ಭೈರವಿ ಅನಾಥಾಲಯದ ನಮ್ಮಪ್ಪ ಅಮ್ಮನ ಜೊತೆ ಇದ್ಯಾ, ಅಲ್ಲಿಗೆ ಯಾವಾಗ ಹೋದೆ ಅಂದ. ಶರತ್, ವಾಟ್, ಏನು ಹೇಳ್ತಾ ಇದ್ದೀರಾ ರಾಹುಲ್? ಪಾರಿಜಾತ ಅನಾಥಾಶ್ರಮದಲ್ಲಿರೋದಾ? ಏನು ಜೋಕ್ ಮಾಡ್ತಾ ಇದ್ದೀರಾ ಅಂತ ನಗ್ತಾನೆ. ನಿತ್ಯ, ಅವ್ರು ಜೋಕ್ ಮಾಡ್ತಾ ಇಲ್ಲ ಶರತ್ ಸರ್, ನಿಜ ಹೇಳ್ತಾ ಇದ್ದಾರೆ. ರಾಹುಲ್ ಅಣ್ಣ ಹೇಳ್ದಾಗೆ ನಾನು ಶ್ರೀ ವೈಭವಿ ಅನಾಥಾಲಯಕ್ಕೆ ಹೋಗಿದ್ದು ನಿಜ, ಆದರೆ ನಾನು ಅಲ್ಲಿ ಇರಲಿಲ್ಲ ಅಣ್ಣ, ಒಂದೇ ರಾತ್ರಿ ನಾನು ಅಲ್ಲಿ ಉಳ್ಕೊಂಡಿದ್ದು ಅಂದ್ಲು. ಶರತ್ ಆಶ್ಚರ್ಯದಲ್ಲಿ, ನೀನು ಯಾವಾಗ ಅಲ್ಲೋಗಿದ್ದೆ ಪಾರಿಜಾತ ಅಂದ. ನಿತ್ಯ, ಯಾವಾಗ ಅಂದರೆ ಲಾವಣ್ಯ ನನಗೆ ಕಳ್ಳಿ ಪಟ್ಟ ಕಟ್ಟಿ ಮನೆಯಿಂದ ಆಚೆ ಹಾಕಿದ್ಲು ನೆನಪಿದ್ಯಾ ಸರ್? ಆಗ ನಾನು ಶ್ರುತಿ ಮನೆಗೆ ಹೋದೆ, ನಮ್ಮನೆಗೂ ಹೋಗದೆ ಯಾರೂ ಇಲ್ಲದೆ ಸುರಿಯೋ ಮಳೇಲಿ ದಿಕ್ಕೇ ತೋಚದೆ ಕೂತಿದ್ದಾಗ ಅನಿವಾರ್ಯವಾಗಿ ನನ್ನನ್ನು ನಾನು ಕಾಪಾಡ್ಕೊಳ್ಳೋಕೆ ಆ ಅನಾಥಾಶ್ರಮದ ಮೊರೆ ಹೋಗಬೇಕಾಯ್ತು ಅಂದ್ಲು. ರಾಹುಲ್, ಎಸ್, ಹಾಗಾದರೆ ಅವ್ರ ಜೊತೆ ಇದ್ದಿದ್ದು ನಿನ್ನ ತಂಗಿ ದಿವ್ಯಾನೇ ನಿತ್ಯ ಅಂದ. ನಿತ್ಯ ಶರತ್ ಮುಖ ನೋಡಿಕೊಂಡು, ಏನು ಹೇಳ್ತಾ ಇದ್ದೀರಾ ಅಣ್ಣ, ಯಾರ ಜೊತೆ ಇದ್ಲು ಅಂದ್ಲು. ರಾಹುಲ್, ನಮ್ಮಪ್ಪ ಅಮ್ಮನ ಜೊತೆ ದಿವ್ಯಾ ಇದ್ಲಂತೆ ನಿತ್ಯ ಅಂತ ಮಾಲತಿ ಅಮ್ಮ ರಾಹುಲ್ಗೆ ದಿವ್ಯಾ ಬಗ್ಗೆ ಹೇಳಿದ್ದೆಲ್ಲ ಹೇಳ್ದ. ನಿತ್ಯ ಎಕ್ಸೈಟ್ಮೆಂಟಲ್ಲಿ, ಹೌದಾ, ಹಾಗಾದರೆ ನಾವು ಮತ್ತೆ ಅದೇ ಆಶ್ರಮಕ್ಕೆ ಹೋಗಿ ಸತ್ಯ ಬಗ್ಗೆ ವಿಚಾರಿಸೋಣ ರಾಹುಲ್ ಅಣ್ಣ, ನಮಗೆ ಅವಳ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಗಬಹುದು ಅಂದ್ಲು. ರಾಹುಲ್, ಓಕೆ ನಿತ್ಯ, ನಾಳೆನೇ ಹೋಗೋಣ, don't worry, ಸತ್ಯ ನಮಗೆ ಸಿಕ್ಕೇ ಸಿಗ್ತಾಳೆ. ಸರಿ, ನಾನಿನ್ನು ಹೊರಡ್ತೀನಿ, ಟೇಕ್ ಕೇರ್ ಅಂತ ಸ್ಮೈಲ್ ಮಾಡ್ತಾ ಅವಳ ಕೆನ್ನೆ ತಟ್ಟಿ ಬಾಯ್ ಶರತ್ ಅಂತ ಅಲ್ಲಿಂದ ಹೊರಟು ಹೋದ. ನಿತ್ಯ ಮನಸ್ಸಲ್ಲೇ, ಸತ್ಯ ಯಾಕೆ ಆಶ್ರಮಕ್ಕೆ ಹೋದ್ಲು, ಅವರಿಂದ ತಪ್ಪಿಸ್ಕೊಂಡ್ಮೇಲೆ ಭರತ್ ಹತ್ರ ಯಾಕೆ ಹೋಗಿಲ್ಲ, ಆ MLA ಕಡೆಯವರು ಅವಳನ್ನ ಇನ್ನೂ ಹುಡುಕ್ತಾ ಇದ್ದಾರಾ, ಹಾಗಾದರೆ ಅವ್ರು ನನ್ನನ್ನು ನೋಡಿದ್ರು ಯಾಕೇನು ಮಾಡಲಿಲ್ಲ, ಅವ್ರ ಉದ್ದೇಶ ಆದರೂ ಏನು? ಸಾವಿರ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಅದು ಸತ್ಯ ಮಾತ್ರ. ಎಲ್ಲ ಸಮಸ್ಯೆಗಳು ಸುತ್ತಾ ಇರೋದು ನನ್ನ ಸುತ್ತ, ಆದರೆ ಹೆಸರು ದಿವ್ಯಾಳದ್ದು. ಇದಕ್ಕೆಲ್ಲ ಅಂತ್ಯ ಯಾವಾಗ ಅಂತ ಯೋಚಿಸ್ತಾ ಇದ್ಲು. ಈ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರ ತಿಳ್ಕೊಬೇಕಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅಂದರೆ ಸತ್ಯ ಮಾತ್ರ. ಅವಳು ಹುಡುಕಾಟನ ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲ ತಿಳ್ಕೊಳ್ಳೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ವ್ಲಾಗ್ಸ್ನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ love you all, thank you for watching. And bell ಐಕಾನ್ನ ಒತ್ತಿ, ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫಸ್ಟಿಂದ ನನ್ನ ವೀಡಿಯೋಸ್ನ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ಕತೆಗಳು. ಸೊ ಕೇಳಿ ಖುಷಿ ಪಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.